Welcome back to Anjanadri Academy. ಪುನರ್ಮನನ ಹಾಳೆ ಹದಿನೆಂಟು ಚತುರ್ಭುಜಗಳು ಎರಡು ತರಗತಿ ಒಂಬತ್ತು. ಈ ಕೆಳಗಿನ ಆಕೃತಿಗಳನ್ನು ಗಮನಿಸಿ ಅವುಗಳ ವಿಧಗಳನ್ನು ಹೆಸರಿಸಿರಿ ಎಂದು ಹೇಳಿದ್ದಾರೆ. ಈ ಚಿತ್ರದಲ್ಲಿರುವ ಬಾಹುಗಳು ಯಾವುವು ಎಂದರೆ ಎ ಬಿ, ಬಿ ಸಿ ಮತ್ತು C D, A B, B D, B D C ಮತ್ತು ಸಿ ಎ. ಎ ಸಿನ ಅಳತೆ A two point five, C ಡಿನ ಅಳತೆ ಸಿ ಡಿನ ಅಳತೆ ಅಳತೆ ಮಾಡಲಾಗಿ ನಾಲ್ಕು ಸೆಂಟಿಮೀಟರ್, ಬಿ ಡಿನ ಅಳತೆ ಬಿ ಡಿನ ಅಳತೆ ಟೂ ಪಾಯಿಂಟ್ ಫೈವ್ ಸೆಂಟಿಮೀಟರ್. ಅದೇ ಥರನಾಗಿ ಎ ಬಿಯ ಅಳತೆ ಎ ಬಿಯ ಅಳತೆ ಟೂ ಪಾಯಿಂಟ್ ಏಯ್ಟ್ ಸೆಂಟಿಮೀಟರ್. ಹೀಗೆ ಬಾಹುಗಳ ಅಳತೆಗಳು ಈ ಥರನಾಗಿವೆ: two point eight, two point five, four centimeter and two point five centimeters. ಕೋನಗಳನ್ನು ಅಳೆದಾಗ ಕೋನಗಳನ್ನು ಅಳೆದಾಗ ನಮಗೆ ಸಿಗುವ ಅಳತೆಗಳು ಯಾವುವು ಎಂದು ನೋಡಿದಾಗ ಇದು ಎಪ್ಪತ್ತೈದು ಡಿಗ್ರಿಗೆ ಸಮನಾಗಿರುತ್ತದೆ. ಕೋನ ಸಿನ ಬೆಲೆ ಎಪ್ಪತ್ತೈದು ಡಿಗ್ರಿಗೆ ಸಮನಾಗಿರುತ್ತದೆ. ಕೋನ ಸಿನ ಬೆಲೆ ಎಪ್ಪತ್ತೈದು ಡಿಗ್ರಿಗೆ ಸಮನಾಗಿರುತ್ತದೆ. ಅದೇ ಥರನಾಗಿ ಕೋನ ಡಿನ ಬೆಲೆಯೂ ಕೂಡ ಎಪ್ಪತ್ತೈದು ಡಿಗ್ರಿಗೆ ಸಮನಾಗಿದೆ. ಕೋನ ಡಿನ ಅಳತೆ ಎಪ್ಪತ್ತೈದು ಡಿಗ್ರಿಗೆ ಸಮನಾಗಿದೆ. ಎಪ್ಪತ್ತೈದು ಡಿಗ್ರಿಗೆ ಸಮನಾಗಿದೆ. ಕೋನ ಎಯನ್ನು ಅಳೆದಾಗ ಕೋನ ಎಯನ್ನು ಅಳೆದಾಗ ನಮಗೆ ಬರುವ ಉತ್ತರ, ಕೋನ ಎಯನ್ನು ಅಳೆದಾಗ ನೂರ ಐದು ಡಿಗ್ರಿ ಉತ್ತರ ದೊರಕುತ್ತದೆ. ನೂರ ಐದು ಡಿಗ್ರಿ ಉತ್ತರ ದೊರಕುತ್ತದೆ. ಕೋನ ಎನ ಅಳತೆ ಒಂದು ನೂರ ಐದು ಡಿಗ್ರಿ. ಕೋನ ಬಿನ ಅಳತೆಯು ಕೂಡ ನೋಡೋಣ, ಅಳೆಯೋಣ. ಕೋನ ಬಿದ ಅಳತೆ ನೂರ ಐದು ಡಿಗ್ರಿ. ಕೋನ ಬಿದ ಅಳತೆ ನೂರ ಐದು ಡಿಗ್ರಿ ಆಗಿರುತ್ತದೆ. ಕೋನ ಬಿದ ಅಳತೆ ನೂರ ಐದು ಡಿಗ್ರಿ ಆಗಿರುತ್ತದೆ. ಆದ್ದರಿಂದ ಕೋನಗಳು ನೂರ ಐದು ಡಿಗ್ರಿ, ನೂರ ಐದು ಡಿಗ್ರಿ, ಎಪ್ಪತ್ತೈದು ಡಿಗ್ರಿ, ಎಪ್ಪತ್ತೈದು ಡಿಗ್ರಿ ಇವು ಕೋನಗಳ ಅಳತೆಗಳಾಗಿವೆ. ಕರ್ಣಗಳ ಅಳತೆಗಳು ಕರ್ಣಗಳ ಅಳತೆಗಳನ್ನು ನೋಡಿದಾಗ ಎ ಡಿ ವಿರುದ್ಧ ಶೃಂಗಗಳನ್ನು ಸಂಧಿಸುವ ರೇಖೆಯೇ ಕರ್ಣ. ಎ ಡಿಯ ಅಳತೆ four point three centimeter, B ಡಿಯ ಅಳತೆಯು ಕೂಡ four point three centimeter, four point three centimeter, four point three centimeter ಇವು ಕೋನಗಳ ಅಳತೆಗಳಾಗಿವೆ. ಈ ಚತುರ್ಭುಜದ ವಿಧಗಳು. ಈ ಚಿತ್ರದಲ್ಲಿ ನಾವು ಗಮನಿಸಬೇಕಾದ ಅಂಶವೇನೆಂದರೆ ಇದು ಒಂದು ತ್ರಾಪಿಜ್ಯಕ್ಕೆ ಉದಾಹರಣೆಯಾಗಿದೆ. ಸಮ ಕರ್ಣಗಳನ್ನು ಹೊಂದಿದೆ ಮತ್ತು ಒಂದು ಜೊತೆ ಬಾಹುಗಳು ಸಮಾಂತರವಾಗಿವೆ. ಒಂದು ಜೊತೆ ಬಾಹುಗಳು ಸಮಾಂತರವಾಗಿವೆ. ಒಂದು ಜೊತೆ ಬಾಹುಗಳು ಸಮಾಂತರವಾಗಿವೆ ಮತ್ತು ಪಾರ್ಶ್ವಬಾಹುಗಳ ಕೋನಗಳ ಮೊತ್ತ ನೂರ ಎಂಬತ್ತು ಡಿಗ್ರಿ ಆಗಿರುತ್ತದೆ. ಮುಂದಿನ ಚತುರ್ಭುಜ ಒಂದು ಸಮಾಂತರ ಚತುರ್ಭುಜವಾಗಿದೆ. ಇಲ್ಲಿ ಪಿ ಆರ್ನ ಅಳತೆ, ಪಿ ಆರ್ ಮತ್ತು ಕ್ಯೂ ಎಸ್ನ ಅಳತೆ two point three centimetre, two point three centimetre. ಅದೇ ಥರನಾಗಿ ಪಿ ಕ್ಯೂನ ಅಳತೆ, ಪಿ ಕ್ಯೂನ ಅಳತೆ five point two centimetre. R ಎಸ್ನ ಅಳತೆ, ಆರ್ ಎಸ್ನ ಅಳತೆ ಫೈವ್ ಪಾಯಿಂಟ್ ಟೂ ಸೆಂಟಿಮೀಟರ್ ಆಗಿದೆ. ಇಲ್ಲಿರುವ ಬಾಹುಗಳ ಅಳತೆಗಳು two point three, five point two, two point three, five point two centimetre ಆಗಿವೆ. ಕೋನಗಳ ಅಳತೆಗಳು. ಈ ಅಳತೆಯನ್ನು ಅಳೆದಾಗ ಕೋನ ಆರ್ನ ಅಳತೆ ನಮಗೆ ಎಪ್ಪತ್ತೈದು ಡಿಗ್ರಿ ದೊರಕುತ್ತದೆ. ಅದೇ ಥರನಾಗಿ ಕೋನ ಎಸ್ನ ಅಳತೆ, ಕೋನ ಎಸ್ನ ಅಳತೆ ನೂರ ಐದು ಡಿಗ್ರಿ ದೊರಕುತ್ತದೆ. ಕೋನ ಎಸ್ನ ಅಳತೆ ನೂರ ಐದು ಡಿಗ್ರಿ, ನೂರ ಐದು ಡಿಗ್ರಿ. ಅದೇ ಥರನಾಗಿ ಕ್ಯೂನ ಅಳತೆ, ಕೋನ ಪಿನ ಅಳತೆಯನ್ನು ಅಳೆಯೋಣ. ಕೋನ ಪಿಯನ್ನು ಅಳೆದಾಗ ಎಳೆದಾಗ ನಮಗೆ ಬರುವ ಉತ್ತರ ನೂರ ಐದು ಡಿಗ್ರಿ. ಮತ್ತೆ ನೂರ ಐದು ಡಿಗ್ರಿ ಉತ್ತರ ದೊರೆಯಿತು. ನೂರ ಐದು ಡಿಗ್ರಿ ಕೋನ ಪಿನ ಅಳತೆ ನೂರ ಐದು ಡಿಗ್ರಿ. ಅದೇ ಥರನಾಗಿ ಕೋನ ಕ್ಯೂದ ಅಳತೆ, ಕೋನ ಕ್ಯೂದ ಅಳತೆ ಎಪ್ಪತ್ತೈದು ಡಿಗ್ರಿ. ಕೋನ ಕ್ಯೂದ ಅಳತೆ ಎಪ್ಪತ್ತೈದು ಡಿಗ್ರಿ ಆಗಿರುತ್ತದೆ. ಕೋನ ಪಿದ ಅಳತೆ ಎಪ್ಪತ್ತೈದು ಡಿಗ್ರಿ ಆಗಿರುತ್ತದೆ. ಕೋನ ಪಿದ ಅಳತೆ ಎಪ್ಪತ್ತೈದು ಡಿಗ್ರಿ ಆಗಿರುತ್ತದೆ. ಎಪ್ಪತ್ತೈದು ಡಿಗ್ರಿ ಆಗಿರುತ್ತದೆ. ಆದ್ದರಿಂದ ಕೋನಗಳ ಅಳತೆಗಳು ನೂರ ಐದು ಡಿಗ್ರಿ, ಎಪ್ಪತ್ತೈದು ಡಿಗ್ರಿ, ನೂರ ಐದು ಡಿಗ್ರಿ, ಎಪ್ಪತ್ತೈದು ಡಿಗ್ರಿ ಆಗಿರುತ್ತವೆ. ಕರ್ಣಗಳ ಅಳತೆ, ಕರ್ಣಗಳನ್ನು ಅಳೆದಾಗ ನಮಗೆ ದೊರೆಯುವ ಉತ್ತರವನ್ನು ಬರೆಯೋಣ. ಇಲ್ಲಿ ಪಿ ಎಸ್ ಮತ್ತು ಆರ್ ಕ್ಯೂ ಐದು ಪಾಯಿಂಟ್ ಆರು ಪಾಯಿಂಟ್ ಮೂರು, ಆರ್ ಕ್ಯೂನ ಅಳತೆ ಸಿಕ್ಸ್ ಪಾಯಿಂಟ್ ತ್ರೀ ಸೆಂಟಿಮೀಟರ್. ಅದೇ ಥರನಾಗಿ ಪಿ ಎಸ್ನ ಅಳತೆ five point four five point four centimetre ಆಗಿರುತ್ತದೆ. ಕರ್ಣಗಳ ಅಳತೆ three six point three centimetre, five point four centimetre ಆಗಿರುತ್ತದೆ. ಇಲ್ಲಿ ಗಮನಿಸಬೇಕಾದ ಅಂಶವೇನೆಂದರೆ ಅಭಿಮುಖ ಬಾಹುಗಳು ಸಮನಾಗಿರುತ್ತವೆ ಮತ್ತು ಅಭಿಮುಖ ಕೋನಗಳು ಸಮನಾಗಿರುತ್ತವೆ, ಆದರೆ ಕರ್ಣಗಳು ಸಮನಾಗಿರುವುದಿಲ್ಲ. ಅಭಿಮುಖ ಬಾಹುಗಳು ಮತ್ತು ಅಭಿಮುಖ ಕೋನಗಳು ಸಮನಾಗಿರುತ್ತವೆ. ಅಭಿಮುಖ ಬಾಹುಗಳು ಮತ್ತು ಕೋನಗಳು ಸಮನಾಗಿರುತ್ತವೆ, ಆದರೆ ಸಮನಾಗಿರುತ್ತವೆ, ಆದರೆ ಕರ್ಣಗಳು ಸಮನಾಗಿಲ್ಲ. ಆದರೆ ಕರ್ಣಗಳು ಸಮನಾಗಿಲ್ಲ.
ಈ ಕೆಳಗಿರುವ ಚತುರ್ಭುಜಗಳಲ್ಲಿ ಬಾಹುಗಳು, ಕೋನಗಳು ಮತ್ತು ಕರ್ಣಗಳನ್ನು ಅಳೆಯಿರಿ ಎಂದು ಹೇಳಿದ್ದಾರೆ. ಇಲ್ಲಿರುವ ಅಳತೆ three point five centimetre, I ಜೆನ ಅಳತೆ four point four centimetre four point four centimetre. ಅದೇ ಥರನಾಗಿ ಜೆ ಎಲ್ನ ಅಳತೆ ಜೆ ಎಲ್ನ ಅಳತೆ three point five centimetre, K ಎಲ್ನ ಅಳತೆ ಕೂಡ ಫೋರ್ ಪಾಯಿಂಟ್ ಫೋರ್ ಸೆಂಟಿಮೀಟರ್ ಆಗಿರುತ್ತದೆ, ಫೋರ್ ಪಾಯಿಂಟ್ ಫೋರ್ ಸೆಂಟಿಮೀಟರ್ ಆಗಿರುತ್ತದೆ. ಇದು ಒಂದು ಆಯತಕ್ಕೆ ಉದಾಹರಣೆ ಎನ್ನಬಹುದು. ಬಾಹುಗಳ ಅಳತೆಗಳು three point five centimetre, four point four, three point five, four point four ಸೆಂಟಿಮೀಟರ್ಗಳಾಗಿವೆ. ಅದೇ ಥರನಾಗಿ ಕೋನಗಳನ್ನು ಅಳೆದಾಗ ನಮಗೆ ದೊರೆಯುವ ಉತ್ತರ ಕೋನ ಕೆನ ಅಳತೆ ತೊಂಬತ್ತು ಡಿಗ್ರಿ, ಕೋನ ಕೆನ ಅಳತೆ ತೊಂಬತ್ತು ಡಿಗ್ರಿ, ಕೋನ ಎಲ್ನ ಅಳತೆಯು ಕೂಡ ತೊಂಬತ್ತು ಡಿಗ್ರಿ. ಎಲ್ಲ ಕೋನಗಳ ಅಳತೆ ತೊಂಬತ್ತು ಡಿಗ್ರಿಗೆ ಸಮನಾಗಿರುತ್ತದೆ. ಈ ಚಿತ್ರದ ಮೂಲಕ ನಾವು ಕಂಡುಕೊಳ್ಳಬಹುದು. ಈ ಚತುರ್ಭುಜದಲ್ಲಿ ಎಲ್ಲ ಕೋನಗಳ ಅಳತೆ ತೊಂಬತ್ತು ಡಿಗ್ರಿ ಆಗಿರುತ್ತದೆ. ಆದ್ದರಿಂದ ಇದು ಒಂದು ಆಯತಕ್ಕೆ ಉದಾಹರಣೆಯಾಗಿದೆ, ಏಕೆಂದರೆ ಅಭಿಮುಖ ಬಾಹುಗಳು ಸಮನಾಗಿವೆ. ಅದೇ ಥರನಾಗಿ ಕೋನ ಎಲ್ನ ಅಳತೆಯು ಕೂಡ ತೊಂಬತ್ತು ಡಿಗ್ರಿ ಆಗಿದೆ. ತೊಂಬತ್ತು ಡಿಗ್ರಿ. ಎಲ್ಲ ಕೋನಗಳ ಅಳತೆ ತೊಂಬತ್ತು ಡಿಗ್ರಿಗೆ ಸಮನಾಗಿದೆ. ಎಲ್ಲ ಕೋನಗಳ ಅಳತೆ ತೊಂಬತ್ತು ಡಿಗ್ರಿಗೆ ಸಮನಾಗಿದೆ. ತೊಂಬತ್ತು ಡಿಗ್ರಿ, ತೊಂಬತ್ತು ಡಿಗ್ರಿ, ತೊಂಬತ್ತು ಡಿಗ್ರಿ, ತೊಂಬತ್ತು ಡಿಗ್ರಿ, ತೊಂಬತ್ತು ಡಿಗ್ರಿ, ತೊಂಬತ್ತು ಡಿಗ್ರಿ. ಎಲ್ಲ ಕೋನಗಳ ಅಳತೆ ತೊಂಬತ್ತು ಡಿಗ್ರಿಗೆ ಸಮನಾಗಿದೆ. ಮತ್ತು ಕರ್ಣಗಳನ್ನು ಅಳೆದಾಗ ಬರುವ ಉತ್ತರ ಐ ಎಲ್ನ ಅಳತೆ ಐ ಎಲ್ನ ಅಳತೆ ಫೈವ್ ಪಾಯಿಂಟ್ ಸಿಕ್ಸ್ ಸೆಂಟಿಮೀಟರ್. ಅದೇ ಥರನಾಗಿ ಕೆ ಜೆನ ಅಳತೆಯು ಕೂಡ ಫೈವ್ ಪಾಯಿಂಟ್ ಸಿಕ್ಸ್ ಸೆಂಟಿಮೀಟರ್ ಆಗಿದೆ. ಇಲ್ಲಿ ಕರ್ಣಗಳು ಪರಸ್ಪರ ಸಮನಾಗಿವೆ. ಒಂದು ಆಯತದಲ್ಲಿ ಪರ ಕರ್ಣಗಳ ಉದ್ದ ಪರಸ್ಪರ ಸಮನಾಗಿರುತ್ತದೆ. ಇದು ಈ ಚತುರ್ಭುಜವು ಒಂದು ಆಯತಕ್ಕೆ ಉದಾಹರಣೆಯಾಗಿದೆ. ಒಂದು ಆಯತದಲ್ಲಿ ಒಂದು ಅಭಿಮುಖ ಬಾಹುಗಳು ಸಮ ಮತ್ತು ಎಲ್ಲ ಕೋನಗಳು ಸಮ ಮತ್ತು ಕರ್ಣಗಳು ಕೂಡ ಸಮನಾಗಿರುತ್ತವೆ. ಅಭಿಮುಖ ಬಾಹುಗಳು ಸಮನಾಗಿರುತ್ತವೆ. ಎಲ್ಲ ಕೋನಗಳು ಸಮನಾಗಿವೆ. ಎಲ್ಲ ಕೋನಗಳು ಅಳ ತೊಂಬತ್ತು ಡಿಗ್ರಿಗೆ ಸಮನಾಗಿವೆ. ಎಲ್ಲ ಕೋನಗಳು ತೊಂಬತ್ತು ಡಿಗ್ರಿಗೆ ಸಮನಾಗಿವೆ. ಸಮಕರ್ಣಗಳನ್ನು ಕೂಡ ಹೊಂದಿದೆ. ಸಮಕರ್ಣಗಳನ್ನು ಕೂಡ ಹೊಂದಿದೆ. ಮುಂದಿನ ಚಿತ್ರ, ಇದು ಕೂಡ ಒಂದು ಆಯತವಾಗಿದೆ. ಈ ಚಿತ್ರದಲ್ಲಿ M N M O M ಒನ ಅಳತೆಯನ್ನು ಅಳೆಯಲಾಗಿ ಎಂ ಒ ಅನ್ನು ಅಳೆಯ ಈ ಚಿತ್ರದಲ್ಲಿ ಎನ್ ಪಿನ ಅಳತೆ two point seven centimetre, O ಪಿನ ಅಳತೆ ಫೈವ್ ಪಾಯಿಂಟ್ ಫೋರ್ ಸೆಂಟಿಮೀಟರ್ ಆಗಿದೆ. ಒ ಪಿನ ಅಳತೆ ಫೈವ್ ಪಾಯಿಂಟ್ ಫೈವ್ ಸೆಂಟಿಮೀಟರ್. ಅದೇ ಥರನಾಗಿ ಎಂ ಎನ್ನ ಅಳತೆ ಫೈವ್ ಪಾಯಿಂಟ್ ಫೈವ್ ಸೆಂಟಿಮೀಟರ್ ಆಗಿದೆ. ಕರ್ಣಗಳ ಅಳತೆ ಒ ಎನ್ ಒ ಎನ್ನ ಅಳತೆ six point three centimetre, M ಪಿನ ಅಳತೆ ಕೂಡ ಸಿಕ್ಸ್ ಪಾಯಿಂಟ್ ತ್ರೀ ಸೆಂಟಿಮೀಟರ್ ಆಗಿದೆ. ಆದ್ದರಿಂದ ಬಾಹುಗಳ ಸಂಖ್ಯೆಗಳನ್ನು ನಾವು ಬರೆಯಲು ಹೊರಟಾಗ two point seven centimetre, five point five centimetre, two point seven centimetre, five point five centimetre ಆಗಿದೆ. ಕೋನಗಳ ಅಳತೆ ಇಲ್ಲಿ ಪ್ರತಿಯೊಂದು ಕೋನದ ಅಳತೆ ತೊಂಬತ್ತು ಡಿಗ್ರಿ. ಇಲ್ಲಿ ಕೋನಗಳ ಅಳತೆ ಕೋ ಸಿ ಕರ್ಣಗಳ ಅಳತೆ six point three centimetre, six point three centimetre. ಇಲ್ಲಿ ನೀವು ಗಮನಿಸಬೇಕು, ಪ್ರತಿಯೊಂದು ಕೋನದ ಅಳತೆ ತೊಂಬತ್ತು ಡಿಗ್ರಿ, ತೊಂಬತ್ತು ಡಿಗ್ರಿ, ತೊಂಬತ್ತು ಡಿಗ್ರಿ, ತೊಂಬತ್ತು ಡಿಗ್ರಿ ಆಗಿದೆ. ಅದೇ ಥರನಾಗಿ ಆದ್ದರಿಂದ ಈ ಆಯತ್ ಈ ಚತುರ್ಭುಜದಲ್ಲಿ ಈ ಚತುರ್ಭುಜದಲ್ಲಿ ಅಭಿಮುಖ ಬಾಹುಗಳು ಪರಸ್ಪರ ಸಮನಾಗಿವೆ ಸಮಾಂತರ ಚತುರ್ಭುಜದಲ್ಲಿ, ಮತ್ತು ಮತ್ತು ಕರ್ಣಗಳು ಕೂಡ ಸಮನಾದ ಕರ್ಣಗಳನ್ನು ಹೊಂದಿದೆ ಮತ್ತು ಪ್ರತಿಯೊಂದು ಕೋನದ ಅಳತೆ ತೊಂಬತ್ತು ಡಿಗ್ರಿ ಆಗಿದೆ. ಈ ಚಿತ್ರವು ಒಂದು ಪತಂಗಕ್ಕೆ ಉದಾಹರಣೆಯಾಗಿದೆ. D C three point two centimetre. ಅದೇ ಥರನಾಗಿ ಸಿ ಬಿ ಸಿ ಬಿನ ಅಳತೆ four point two centimetre, A ಬಿನ ಅಳತೆ four point two centimetre, A ಡಿನ ಅಳತೆಯು ಕೂಡ ತ್ರೀ ಪಾಯಿಂಟ್ ಟೂ ಸೆಂಟಿಮೀಟರ್ ಆಗಿದೆ. ಆದ್ದರಿಂದ ಬಾಹುಗಳ ಅಳತೆಗಳನ್ನು three point two centimetre, four point two centimetre, four point two centimetre, three point two centimetre. ಕೋನಗಳ ಅಳತೆ ಇಲ್ಲಿ ಪ್ರತಿಯೊಂದು ಕೋನಗಳನ್ನು ಅಳೆದಾಗ ನಮಗೆ ಸಿಗುವ ಉತ್ತರ ಕೋನ ಬಿನ ಅಳತೆ ಕೋನ ಬಿನ ಅಳತೆ ಎಪ್ಪತ್ತು ಡಿಗ್ರಿ ಆಗಿದೆ. ಕೋನ ಬಿನ ಅಳತೆ ಎಪ್ಪತ್ತು ಡಿಗ್ರಿ. ಕೋನ ಎದ ಅಳತೆ ಕೋನ ಎನ ಅಳತೆ ಕೋನ ಎ ತೊಂಬತ್ತು ಡಿಗ್ರಿಗೆ ಸಮನಾಗಿದೆ. ಅದೇ ಥರನಾಗಿ ಕೋನ ಸಿದ ಅಳತೆ ಕೋನ ಸಿದ ಅಳತೆಯು ಕೂಡ ತೊಂಬತ್ತು ಡಿಗ್ರಿಗೆ ಸಮನಾಗಿದೆ. ಕೋನ ಸಿನ ಅಳತೆ ಕೋನ ಸಿಯ ಅಳತೆಯು ಕೂಡ ತೊಂಬತ್ತು ಡಿಗ್ರಿ ಆಗಿದೆ. ಕೋನ ಸಿದ ಅಳತೆ ತೊಂಬತ್ತು ಡಿಗ್ರಿ ಆಗಿದೆ. ಕೋನ ಸಿದ ಅಳತೆ ತೊಂಬತ್ತು ಡಿಗ್ರಿ ಆಗಿದೆ. ಕೋನ ಡಿನ ಅಳತೆ ಕೋನ ಡಿಯನ್ನು ಅಳೆದಾಗ ಕೋನ ಡಿಯನ್ನು ಅಳೆದಾಗ ನಮಗೆ ಸಿಗುವ ಉತ್ತರ ನೂರ ಹತ್ತು ಡಿಗ್ರಿ ಆಗಿದೆ. ಕೋನ ಡಿನ ಅಳತೆ ನೂರ ಹತ್ತು ಡಿಗ್ರಿ ಆಗಿದೆ.
ಈ ಪತಂಗದಲ್ಲಿ ಇರುವ ಕೋನಗಳ ಅಳತೆಗಳು ನೂರ ಹತ್ತು ಡಿಗ್ರಿ, ತೊಂಬತ್ತು ಡಿಗ್ರಿ, ತೊಂಬತ್ತು ಡಿಗ್ರಿ, ಎಪ್ಪತ್ತು ಡಿಗ್ರಿ. ಇವುಗಳನ್ನು ಕೂಡಿಸಿದಾಗ ನಮಗೆ ಮುನ್ನೂರ ಅರವತ್ತು ಡಿಗ್ರಿ ಉತ್ತರ ದೊರೆಯುತ್ತದೆ. ಕರ್ಣಗಳ ಅಳತೆ B D five point four centimetre, A C five centimetre, A C five cent four point nine centimetre, five point four four point nine centimetre ಆಗಿದೆ. ಈ ಪತಂಗದಲ್ಲಿ ಪಾರ್ಶ್ವಬಾಹುಗಳು ಪರಸ್ಪರ ಸಮನಾಗಿವೆ. ಒಂದು ಜೊತೆ ಪಾರ್ಶ್ವಬಾಹುಗಳು ಪರಸ್ಪರ ಅಡ್ಜಸೆಂಟ್ ಸೈಡ್ಸ್ ಅಂತ ಕೂಡ ಕರೆಯುತ್ತೇವೆ. ಪಾರ್ಶ್ವಬಾಹುಗಳು ಪರಸ್ಪರ ಸಮನಾಗಿವೆ ಮತ್ತು ಪಾರ್ಶ್ವಬಾಹುಗಳು ಸಮನಾಗಿವೆ. ಈ ಕೊಟ್ಟಿರುವ ಚಿತ್ರದಲ್ಲಿ ಇದು ಒಂದು ವಜ್ರಾಕೃತಿಗೆ ಉದಾಹರಣೆಯಾಗಿದೆ. ಇಲ್ಲಿ ಎ ಬಿನ ಅಳತೆ two point seven centimetre, B ಸಿನ ಅಳತೆಯು ಕೂಡ two point seven centimetre, C ಡಿನ ಅಳತೆಯು ಕೂಡ two point seven centimetre, A ಡಿನ ಅಳತೆ ಟೂ ಪಾಯಿಂಟ್ ಸೆವೆನ್ ಸೆಂಟಿಮೀಟರ್. ಇಲ್ಲಿರುವ ಕರ್ಣಗಳು ಬಿ ಡಿ ಬಾಹುಗಳ ಸಂಖ್ಯೆ ಪ್ರತಿಯೊಂದು ಬಾಹು two point seven centimetre, two point seven centimetre ಆಗಿದೆ. ಕೋನಗಳ ಅಳತೆ ಇಲ್ಲಿ ಕರ್ಣಗಳನ್ನು ಅಳೆದಾಗ ಫೋರ್ ಸೆಂಟಿಮೀಟರ್, ಫೋರ್ ಸೆಂಟಿಮೀಟರ್, ಎರಡೂ ಕೋನ ಕರ್ಣಗಳ ಅಳತೆ ಫೋರ್ ಸೆಂಟಿಮೀಟರ್, ಫೋರ್ ಸೆಂಟಿಮೀಟರ್ ಆಗಿದೆ. ಕೋನಗಳನ್ನು ಅಳೆದಾಗ ಈಗ ಕೋನವನ್ನು ಅಳೆದಾಗ ತೊಂಬತ್ತು ಡಿಗ್ರಿ, ಕೋನ ಬಿನ ಅಳತೆ ತೊಂಬತ್ತು ಡಿಗ್ರಿ, ಕೋನ ಎದ ಅಳತೆ ತೊಂಬತ್ತು ಡಿಗ್ರಿ, ಕೋನ ಸಿನ ಅಳತೆಯು ಕೂಡ ತೊಂಬತ್ತು ಡಿಗ್ರಿ, ಕೋನ ಸಿದ ಅಳತೆಯು ಕೂಡ ತೊಂಬತ್ತು ಡಿಗ್ರಿ, ಕೋನ ಡಿದ ಅಳತೆಯು ಕೂಡ ತೊಂಬತ್ತು ಡಿಗ್ರಿ ಆಗಿದೆ. ಕೋನ ಡಿದ ಅಳತೆಯು ಕೂಡ ತೊಂಬತ್ತು ಡಿಗ್ರಿ ಆಗಿದೆ. ಪ್ರತಿಯೊಂದು ಕೋನದ ಅಳತೆ ತೊಂಬತ್ತು ಡಿಗ್ರಿ ಆಗಿದೆ. ಪ್ರತಿಯೊಂದು ಕೋನದ ಅಳತೆ ತೊಂಬತ್ತು ಡಿಗ್ರಿ ಆಗಿದೆ. ಈ ಚಿತ್ರದಲ್ಲಿ ನಾವು ಗಮನಿಸಿದ ಅಂಶವೇನೆಂದರೆ ಈ ಚತುರ್ಭುಜದಲ್ಲಿ ಆಲ್ ಸೈಡ್ಸ್ are equal, ಎಲ್ಲ ಬಾಹುಗಳು ಸಮನಾಗಿವೆ ಮತ್ತು all angles are equal and diagonals are also equal, diagonals are also equal. ಹೀಗೆ ನಾವು ವಿವಿಧ ಚತುರ್ಭುಜಗಳನ್ನು ಅಧ್ಯಯನ ಮಾಡಿದೆವು. ಪ್ರತಿಯೊಂದು ಚತುರ್ಭುಜದಲ್ಲಿ ಎಲ್ಲ ಕೋನಗಳ ಮೊತ್ತ ಮುನ್ನೂರ ಅರವತ್ತು ಡಿಗ್ರಿ ಆಗಿರುತ್ತದೆ. ಒಂದು ಚೌಕ ಅಥವಾ ವರ್ಗದಲ್ಲಿ ಗುಣಲಕ್ಷಣಗಳನ್ನು ಬರೆಯಿರಿ ಎಂದು ಹೇಳಿದ್ದಾರೆ. ಒಂದು ಚೌಕದಲ್ಲಿ ಎಲ್ಲ ಬಾಹುಗಳು ಸಮನಾಗಿವೆ, ಅಭಿಮುಖ ಬಾಹುಗಳು ಕೂಡ ಸಮನಾಗಿವೆ. ಒಂದು ಚೌಕದಲ್ಲಿ ಎಲ್ಲ ಬಾಹುಗಳು ಸಮನಾಗಿವೆ, ಅಭಿಮುಖ ಬಾಹುಗಳು ಕೂಡ ಸಮನಾಗಿವೆ, ಅಭಿಮುಖ ಬಾಹುಗಳು ಸಮಾಂತರವಾಗಿವೆ, ಎಲ್ಲ ಕೋನಗಳು ತೊಂಬತ್ತು ಡಿಗ್ರಿ ಆಗಿವೆ, ಅಭಿಮುಖ ಕೋನಗಳು ಸಮನಾಗಿವೆ, ಎಲ್ಲ ಕೋನಗಳು ತೊಂಬತ್ತು ಡಿಗ್ರಿ. ಕರ್ಣಗಳು ಪರಸ್ಪರ ಸಮನಾಗಿವೆ, ಹೌದು. ಕರ್ಣಗಳು ಪರಸ್ಪರ ಲಂಬವಾಗಿ ಅರ್ಧಿಸುತ್ತವೆ, ಹೌದು.
ಪಾರ್ಶ್ವಕೋನಗಳ ಮೊತ್ತ ತೊಂಬತ್ತು ನೂರ ಎಂಬತ್ತು ಡಿಗ್ರಿ, ಎಲ್ಲ ಒಳಕೋನಗಳ ಮೊತ್ತ ಮುನ್ನೂರ ಅರವತ್ತು ಡಿಗ್ರಿ ಆಗಿರುತ್ತದೆ. ಒಂದು ಆಯತದಲ್ಲಿ ಎಲ್ಲ ಬಾಹುಗಳು ಸಮನಾಗಿರುವುದಿಲ್ಲ, ಅಭಿಮುಖ ಬಾಹುಗಳು ಸಮನಾಗಿರುತ್ತವೆ, ಅಭಿಮುಖ ಬಾಹುಗಳು ಸಮಾಂತರವಾಗಿರುತ್ತವೆ, ಎಲ್ಲ ಕೋನಗಳು ಸಮನಾಗಿರುತ್ತವೆ, ಅಭಿಮುಖ ಕೋನಗಳು ಸಮನಾಗಿರುತ್ತವೆ, ಕರ್ಣಗಳು ಪರಸ್ಪರ ಸಮನಾಗಿರುತ್ತವೆ, ಕರ್ಣಗಳು ಪರಸ್ಪರ ಸಮನಾಗಿರುತ್ತವೆ, ಕರ್ಣಗಳು ಪರಸ್ಪರ ಲಂಬವಾಗಿ ಅರ್ಧಿಸುತ್ತವೆ. ಹೌದು, ಒಂದು ಆಯತದಲ್ಲಿ ಕರ್ಣಗಳು ಸಾರಿ ಒಂದು ಆಯತದಲ್ಲಿ ಕರ್ಣಗಳು ಪರಸ್ಪರ ಲಂಬವಾಗಿ ಅರ್ಧಿಸುವುದಿಲ್ಲ. ಬಟ್ ಪಾರ್ಶ್ವಕೋನಗಳ ಮೊತ್ತ ಒಂದೂರ ಎಂಬತ್ತು ಡಿಗ್ರಿ, ಒಳಕೋನಗಳ ಮೊತ್ತ ಒಂದೂರ ಎಂಬತ್ತು ಡಿಗ್ರಿ, ಮುನ್ನೂರ ಅರವತ್ತು ಡಿಗ್ರಿ ಆಗಿರುತ್ತದೆ. ಒಂದು ಸಮಾಂತರ ಚತುರ್ಭುಜದಲ್ಲಿ ಎಲ್ಲ ಬಾಹುಗಳು ಸಮನಾಗಿರುವುದಿಲ್ಲ, ಅಭಿಮುಖ ಬಾಹುಗಳು ಸಮನಾಗಿರುತ್ತವೆ, ಅಭಿಮುಖ ಬಾಹುಗಳು ಸಮಾಂತರವಾಗಿರುತ್ತವೆ, ಎಲ್ಲ ಕೋನಗಳು ಸಮನಾಗಿರುತ್ತವೆ. ಸಮಾಂತರ ಚತುರ್ಭುಜದಲ್ಲಿ ಎಲ್ಲ ಸಮನಾಗಿರುವುದಿಲ್ಲ, ಅಭಿಮುಖ ಬಾಹುಗಳು ಸಮನಾಗಿರುತ್ತವೆ, ಕರ್ಣಗಳು ಪರಸ್ಪರ ಸಮನಾಗಿರುವುದಿಲ್ಲ. ಪಾರ್ಶ್ವಕೋನಗಳ ಮೊತ್ತ ಒಂದೂರ ಎಂಬತ್ತು ಡಿಗ್ರಿ, ಎಲ್ಲ ವರ್ಣಕೋನಗಳ ಮೊತ್ತ ಮುನ್ನೂರ ಅರವತ್ತು ಡಿಗ್ರಿ. ವಜ್ರಾಕೃತಿಯಲ್ಲಿ ಎಲ್ಲ ಬಾಹುಗಳು ಸಮ, ಅಭಿಮುಖ ಬಾಹುಗಳು ಸಮನಾಗಿರುತ್ತವೆ, ಅಭಿಮುಖ ಬಾಹುಗಳು ಸಮಾಂತರವಾಗಿರುತ್ತವೆ, ಎಲ್ಲ ಕೋನಗಳು ಸಮನಾಗಿರುವುದಿಲ್ಲ. ಒಂದು ವಜ್ರಾಕೃತಿಯಲ್ಲಿ ಎಲ್ಲ ಕೋನಗಳು ಒಂದು ವಜ್ರಾಕೃತಿಯಲ್ಲಿ ಎಲ್ಲ ಕೋನಗಳು ಸಮನಾಗಿರುವುದಿಲ್ಲ, ಅಭಿಮುಖ ಕೋನಗಳು ಸಮನಾಗಿರುತ್ತವೆ, ಕರ್ಣಗಳು ಪರಸ್ಪರ ಸಮನಾಗಿರುವುದಿಲ್ಲ, ಕರ್ಣಗಳು ಪರಸ್ಪರ ಲಂಬವಾಗಿ ಅರ್ಧಿಸುತ್ತವೆ. ಪಾರ್ಶ್ವಕೋನಗಳ ಮೊತ್ತ ಒಂದೂರ ಎಂಬತ್ತು ಡಿಗ್ರಿ, ಎಲ್ಲ ಒಳಕೋನಗಳ ಮೊತ್ತ ಮುನ್ನೂರ ಅರವತ್ತು ಡಿಗ್ರಿ. ಅದೇ ಥರನಾಗಿ ಒಂದು ಪತಂಗದಲ್ಲಿ ಎಲ್ಲ ಬಾಹುಗಳು ಸಮನಾಗಿರುವುದಿಲ್ಲ, ಅಭಿಮುಖ ಬಾಹುಗಳು ಸಮನಾಗಿರುವುದಿಲ್ಲ, ಅಭಿಮುಖ ಬಾಹುಗಳು ಸಮಾಂತರವಾಗಿರುವುದಿಲ್ಲ, ಎಲ್ಲ ಒಳಕೋನಗಳು ಸಮನಾಗಿರುವುದಿಲ್ಲ, ಅಭಿಮುಖ ಕೋನಗಳು ಸಮನಾಗಿರುತ್ತವೆ, ಕರ್ಣಗಳು ಪರಸ್ಪರ ಸಮನಾಗಿರುವುದಿಲ್ಲ.
ಖಾರ ಕೊಡ್ಸಿ ಮಾಡ್ಕೋತೀಯನಮ್ಮ?
ತ್ರಾಪಿಜ್ಯ. ಒಂದು ತ್ರಾಪಿಜ್ಯದಲ್ಲಿ ಎಲ್ಲ ಬಾಹುಗಳು ಸಮನಾಗಿರುವುದಿಲ್ಲ, ಅಭಿಮುಖ ಬಾಹುಗಳು ಕೂಡ ಸಮನಾಗಿರುವುದಿಲ್ಲ, ಬಾಹುಗಳು ಸಮನಾಗಿರುವುದಿಲ್ಲ, ಅಭಿಮುಖ ಬಾಹುಗಳು ಸಮಾಂತರವಾಗಿರುವುದಿಲ್ಲ, ಎಲ್ಲ ಕೋನಗಳು ಸಮನಾಗಿರುವುದಿಲ್ಲ, ಎಲ್ಲ ಕೋನ ಅಭಿಮುಖ ಬಾಹುಗಳು ಸಮನಾಗಿ ಸಮನಾಗಿರುವುದಿಲ್ಲ, ಪರಸ್ಪರ ಸಮ ಲಂಬವಾಗಿ ಅರ್ಧಿಸುವುದಿಲ್ಲ. ಪಾರ್ಶ್ವಕೋನಗಳ ಮೊತ್ತ ಒಂದೂರ ಎಂಬತ್ತು ಡಿಗ್ರಿ, ಒಳಕೋನಗಳ ಮೊತ್ತ ಮುನ್ನೂರ ಅರವತ್ತು ಡಿಗ್ರಿ ಆಗಿರುತ್ತದೆ.